ಇವತ್ತು ನಾವು ನೀವೆಲ್ಲರೂ ದೇವಿಯ ಪುರಾಣ ಪ್ರವಚನದಲ್ಲಿ ಭಾಗಿಯಾಗೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಳ ಮಾಂಗಲ್ಯ ಸರ್ವಾತ್ರ ಸಾಧಿಕೆ ಶಿವೇ ಶರಣೆ ತ್ರಯಂಬಿಕಾದೇವಿ ಗೌರಿ ನಾರಾಯಣ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ವಿಯೋಧ್ಯ ಪುರವನು ಪರಿವರ ಚಿದಾನಂದ ಗುರುಮಾಳ್ಕಮಿಗೆ ಮಂಗಳವ. ಯೋಗಿಯೊಳು ಶಿವಾನಂದ ರಾಜ ಹೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರಣೆ ತುಂಗ ಭದ್ರ ತೀರದಲ್ಲಿ ಮೆರೆವ. ಯೋಗಿ ವರಣಿಗರಿತ ಯೋಗಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನು ಬರ ಚಿದಾನಂದಾಖ್ಯ ಗುರುವರನು. ಆತನಾನೆಯ ಶಿಷ್ಯನಾರಿನ ಪಾತಕಂಗಳು ಪವಿತ್ರ ಧರ್ಮವ ದೂತ ಚಿದಾನಂದವ ದೂತನು ಗುರುವಿನಾಜ್ಞೆಯಲ್ಲಿ. ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾತ್ಮ ಕಾಮ್ಯವ ಖ್ಯಾತ ಮೋಕ್ಷವ ಸಿದ್ಧಿಯಾಗಲು ಜಗಕ್ಕೆ ವಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿದ್ದುರುತ್ತಿದ್ದ ಬಗಳಾಂಬುಕೆಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓರಿ ಮನೆ ದುಷ್ಟದು ಪಡೆಯಲ್ಕೆ ಪೇರಿದ ಬುದ್ಧಿವಾದದ ದೇವಿ ಚರಿತವನರಿವೆ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿಯುವೆನೆಂದರೆ ಜ್ಞಾನ ಸಿಂಧುವೆ ಏಳುವಿನ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಏನು ಕಾಮವೇ ಬೇಡುವ ನೀವು ಜ್ಞಾನ ಶ್ರೀ ದೇವಿ ಚರಿತವ ನ್ಯೂನವಿಲ್ಲದ ಸಿದ್ಧಿಯಾಗುವುದು ಸತ್ಯ ಸತ್ಯವಿರುವುದು. ನಡೆಯುತ್ತಲೇ ಈ ಚರಿತೆ ಸ್ಮರಿಸಿ ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ ಕೊಡುವ ಕೊಂಬಾಗಲು ಈ ಚರಿತೆಯನ್ನು ಸ್ಮರಿಸಿದೊಡೆ ಬಿಡವಲನೆ ದೇವಿ ನನಗೆ ಕೊಡುವ ಬೇಡಿದ್ದ ವರಗಳ ಎಡೆ ಬೆಳೆದೆಯ ಸಾಗರಲ್ಲವೇ ದೇವಿ ಭಕ್ತರಿಗೆಯೂ. ಇವತ್ತು ದೇವಿಯ ಪುರಾಣದಲ್ಲಿ ಬರ್ತಕ್ಕಂಥ ಆ ಪೀಠಿಕಾ ಅಂದ್ರೆ ಏನು, ಮೊಟ್ಟ ಮೊದಲಿಗೆ ಬರ್ತಕ್ಕಂಥ ಪೀಠಿಕವನ್ನ ನೋಡಿ ಮತ್ತೆ ನಾವು ನಾಳೆ ಆ ವಿಷಯವನ್ನ ನೋಡೋಣ. ಈ ದೇವಿ ಪುರಾಣವನ್ನ ಯಾರು ಬರುದ್ರು ಅಂತ ಕೇಳಿದ್ರೆ, ಈ ದೇವಿ ಪುರಾಣವನ್ನು ಯಾರು ಬರುದ್ರು, ಎಲ್ಲಿ ಬರುದ್ರು, ಯಾಕೆ ಬರುದ್ರು?
ತುಂಗಭದ್ರ ನದಿಯ ದಡದಲ್ಲಿ ಬರ್ತಕ್ಕಂತಹ ಸಿದ್ಧ ಪರ್ವತದಲ್ಲಿ ಕುಳಿತು ದೇವಿಯನ್ನೇ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ದೇವಿಯಿಂದ ಆಶೀರ್ವಾದವನ್ನ ಪಡೆದು ಅವಧೂತರಲ್ಲಿ ಅವಧೂತರೆಂದು ಹೆಸರುವಾಸಿಯಾಗಿರುವ ಚಿದಾನಂದ ಅವಧೂತರು ಮೊಟ್ಟ ಮೊದಲಿಗೆ ಕನ್ನಡದಲ್ಲಿ ದೇವಿ ಪುರಾಣವನ್ನ ಈ ಲೋಕಕ್ಕೆ ಅರ್ಪಣೆಯನ್ನ ಮಾಡಿದರು. ಅಂದ್ರ ದೇವಿ ಗ್ರಂಥವನ್ನು ಯಾರ ಬರುವಂತ ಕೇಳಿದ್ರ ಚಿದಾನಂದ ಅವಧೂತರು ಈ ದೇವಿ ಗ್ರಂಥವನ್ನ ಬರೆದರು. ಈ ಗ್ರಂಥವು ಏಳುನೂರ ತೊಂಬತ್ತಾರು ನುಡಿಗಳಿಂದ ಯುಕ್ತವಾಗಿದೆ. ಮತ್ತೆ ಚಿದಾನಂದ ಅವಧೂತರು ಇದನ್ನು ಜನರಿಗೆ ತಿಳಿಯುವಗೋಸ್ಕರವಾಗಿ ಹದಿನೆಂಟು ಅಧ್ಯಾಯವನ್ನು ಮಾಡ್ತಾರೋ, ಮತ್ತನ್ನು ಬರ್ತಾ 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 ಮೂರು ಅಧ್ಯಾಯಗಳನ್ನ ಮಾಡ್ತಾರ. ಹಾಗಾದ್ರೆ ದೇವಿ ಪುರಾಣ ಅಂದ್ರೆ ಏನು? ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ದೇವಿ ಪುರಾಣ ಅಂದ್ರ, ದೇವಿಯ ಪುರಾಣ ಅಂದ್ರ ಅದು ದೇಹದ ಪುರಾಣ. ಇದು ತಿಳಿಯಾಗಬೇಕ್ರಿ ಮೊದಲ. ದೇವಿ ಪುರಾಣ ಅಂದ್ರ ಅದು ದೇಹದ ಪುರಾಣ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಹೆಂಗ ಜಗತ್ತೈತೋ ಹಂಗ ಶರೀರ ಐತಿ, ಹೆಂಗ ಶರೀರ ಐತೋ ಹಂಗ ಜಗತ್ತೈತಿ. ಜಗತ್ತ ಬಿಟ್ಟು ಶರೀರ ಇಲ್ಲ, ಶರೀರ ಬಿಟ್ಟು ಜಗತ್ತಿಲ್ಲ ಅಂದ ಬಳಕ ದೇವಿ ಪುರಾಣ ಅಂದ್ರ ಅದು ದೇಹದ ಪುರಾಣ. ಮಣ್ಣು ಬಿಟ್ಟ ಗಡಿಗಿಲ್ಲ, ಗಡಿಗೆ ಬಿಟ್ಟ ಮಣ್ಣಿಲ್ಲ. ಏನ್ರಿ? ಮಣ್ಣು ಬಿಟ್ಟ ಗಡಿಗಿಲ್ಲ, ಗಡಿಗೆ ಬಿಟ್ಟ ಮಣ್ಣಿಲ್ಲ. ಬಂಗಾರ ಬಿಟ್ಟ ಆಭರಣ ಇಲ್ಲ, ಆಭರಣ ಬಿಟ್ಟ ಬಂಗಾರ ಇಲ್ಲ ಅಂದ ಬಳಕ ದೇವಿ ಪುರಾಣ ಅಂದ್ರ ಅದು ದೇಹದ ಪುರಾಣ. ಈ ನಾವು ನೋಡುವಂತ ಬಾಹ್ಯದಲ್ಲಿ ನಾವು ನೋಡುವಂತ ಈ ಜಗತ್ತು ನಡಿಬೇಕಾದ್ರ ಪಂಚಮಹಾಭೂತಗಳಾಗಿರ್ತಕ್ಕಂಥ ಆಕಾಶ, ಪೃಥ್ವಿ, ಜಲ, ಅಗ್ನಿ, ವಾಯು ಇವು ಹೇಗೆ ಜಗತ್ತಿಗೆ ಅವಶ್ಯವೋ ಹಾಗೆ ಈ ಐದು ಸಹಿತ ನಮ್ಮ ಶರೀರದಲ್ಲಿ, ನಮ್ಮ ದೇಹದಲ್ಲಿ ಇರುವುದರಿಂದ ನಮ್ಮ ಶರೀರವೂ ಸಹಿತ ನಡೆದಿದೆ. ಇಲ್ಲದಿದ್ರ ಈ ಐದು ಒಳಗ ಒಂದು ನಿತ್ತು ಅಂದ್ರ ನಮ್ಮ ಶರೀರವೂ ನಿತ್ಯ ಬಿಡ್ತತಿ, ಪ್ರಾಣವೂ ನಿತ್ಯ ಬಿಡ್ತತಿ. ಅದಕ್ಕಾಗಿ ದೇವಿ ಪುರಾಣ ಅಂದ್ರ ದೇಹದ ಪುರಾಣ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳ್ಕೊತ ಕೂತಾರೆ.
ಮನವಯನಗೆ ನೀಡಯ್ಯ.
ಈ ದೇವಿ ಪುರಾಣವನ್ನ ಮೂರು ಭಾಗಗಳಾಗಿ ಮಾಡ್ತಾರೆ, ಮೂರು ಭಾಗಗಳಾಗಿ ಮಾಡ್ತಾರೆ. ಒಂದು ಮಧುಕೈಟಭರ ಸಂಹಾರ, ಎರಡು ಮಹಿಷಾಸುರನ ಸಂಹಾರ, ಮೂರು ಶುಂಭ ಶುಂಭರ ಸಂಹಾರ ಅಂತ ಹೇಳಿ ಯಾರು ಚಿದಾನಂದ ಅವಧೂತರು ಮೂರು ಭಾಗಗಳನ್ನು ಮಾಡ್ತಾರೆ, ಮೂರು ಭಾಗಗಳನ್ನು ಮಾಡ್ತಾರೆ. ಇದ್ರೊಳಗ ಮಧುಕೈಟಭರು ಅಂತ ಬರ್ತಾರು, ರಶಿಲೋಮ, ರುದಗ್ರ, ಚುಕ್ಷುರ, ಬಿಡಾಲ, ಮಹಿಷಾಸುರ, ಧೂಮ್ರಲೋಚನ, ಚಂಡಮುಂಡ, ರಕ್ತ ಬೀಜ ಅನ್ನುವಂಥ ದೈತ್ಯರು ಈ ಪುರಾಣದೊಳಗೆ ಬರ್ತಾರೆ. ಈ ದೈತ್ಯರು, ಹೊರಗಿನ ದೈತ್ಯರು, ರಾಕ್ಷಸರು ದೇವಿಯ ಜೊತೆ ಯುದ್ಧವನ್ನ ಮಾಡ್ತಾರೋ. ದೇವಿಯು ತನ್ನ ವಾಹನವಾಗಿರ್ತಕ್ಕಂಥ ಶಿವ ಕೂಡಿ ಆ ಎಲ್ಲ ದುಷ್ಟರನ್ನ, ಆ ರಾಕ್ಷಸರ ಚೆಂಡಾಡಿ ಎಲ್ಲ ದೇವಾನು ದೇವತೆಗಳಿಗೆ ಆಸರೆಯಾಗಿ ನಿಲ್ತಾಳೋ ಹಾಗೆ ನಮ್ಮ ಶರೀರದೊಳಗೆ ಸಹಿತ ರಾಕ್ಷಸರದಾರು, ಚಾಂಡಾಲರದಾರು, ನೀಚರದಾರು. ಯಾರು ಅಂತ ಕೇಳಿದ್ರ, ನಮ್ಮ ಶರೀರದೊಳಗಿರ್ತಕ್ಕಂಥ ರಾಕ್ಷಸರು ಯಾರು ಅಂತ ಕೇಳಿದ್ರ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳ ಎಂಬ ರಾಕ್ಷಸರು ನಮ್ಮೊಳಗದಾರು. ಅವರನ್ನ ನಾವು ಹೋರಾಟವನ್ನ ಮಾಡಿ ಗೆದ್ದಿದ್ದೇ ಆದರೆ ನಾನಾರು ಎಂಬುದಂತ ಅರಿವು, ನಾನಾರು ಅಂತ ಜ್ಞಾನ ನಮಗಾತಂದ್ರ ಈ ಜನ್ಮ ಎಂಬುದು ಸಾರ್ಥಕ ಆಗ್ತೈತಿ. ಅದಕ್ಕಾಗಿ ದೇವಿಯು ಜಗತ್ತಿನ ಹೊರಗಿರ್ತಕ್ಕಂಥ ಎಲ್ಲರನ್ನು ಹೋರಾಟವನ್ನು ಹೋರಾಟ ಮಾಡಿ ಸಾವಿರಾರು ವರ್ಷಗಳ ಪರ್ಯಂತರ ತನ್ನ ಪ್ರಾಣವನ್ನಾದರೂ ಪಣಕ್ಕಿಟ್ಟು ಆ ನೀಚರನ್ನ, ದೈತ್ಯರನ್ನ ಚೆಂಡಾಡಿ ಎಲ್ಲ ದೇವಾನು ದೇವತೆಗಳಿಗೆ ಸಂರಕ್ಷಕರಾಗಿ ಆಸರಾಗಿ ನಿಂತು ಎಲ್ಲರಿಗೂ ಒಂದು ಊರುಗೋಲಾಗಿ ನಿಂತು ಈ ಜಗತ್ತನ್ನೇ ನಡೆಸಿರ್ತಕ್ಕಂಥ ತಾಯಿ ಜಗನ್ಮಾತೆ ಬನಶಂಕರಿ ತಾಯಿ, ಬನಶಂಕರಿ ತಾಯಿ ಅಂತಹ ದೇವಿಯ ಪುರಾಣವನ್ನ ಕೇಳಿ ನಾವು ನೀವೆಲ್ಲರೂ ಧನ್ಯರಾಗೋಣ ಅನ್ನುವಂತ ಮಾತನ್ನು ಹೇಳ್ತಾ, ನಾಳೆಯಿಂದ ಏನಪ್ಪಾ ಅಂತ ಕೇಳಿದ ಮೊದಲೇ ಅಧ್ಯಾಯ ಬರ್ತೈತಿ. ಆ ಮೊದಲೇ ಅಧ್ಯಾಯದೊಳಗ ಏನು ನಡೀತೈತಿ ಏನಿಲ್ಲ ಅನ್ನುವುದನ್ನ ಮತ್ತೆ ನಾವು ನೀವೆಲ್ಲರೂ ನಾಳೆ ನೋಡೋಣ ಅನ್ನುವಂತ ಮಾತನ್ನು ಹೇಳ್ತಾ ಇವತ್ತಿನ ದೇವಿಯ ಪುರಾಣದ ಕಾರ್ಯಕ್ಕೆ ಮಂಗಲವನ್ನ ಇಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಗುರು ಬಸವೇಶ, ಹರ ಹರ ಮಹಾದೇವ.